ಅಣ್ಣ, ಯಾಕಣ್ಣ ದಿಗ್ಭ್ರಮೆ ಆಗಿ ಬಂದಿರ? ಏನಾಯ್ತು?
ಹಾಗೇನಿಲ್ಲಪ್ಪ ತಮ್ಮ, ಈ ತಿಂಗಳ ನಡೆಯುವ ಚುನಾವಣೆಯಲ್ಲಿ ನಮ್ಮೆಲ್ಲ ರೈತ ಮುಖಂಡರು ಸೇರಿ ನಮ್ಮ ರೈತ ಪಕ್ಷಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಆದರೆ ರಾಜಕೀಯ ಮಾಡುವ ಮನಸ್ಸು ನನಗಿಲ್ಲ.
ಇದೇನು ಹೇಳ್ತಿರುವೆ ಅಣ್ಣ? ಎಲ್ಲ ರೈತ ಮುಖಂಡರು ಸೇರಿ ನಿನ್ನನ್ನು ರೈತ ಪಕ್ಷದ ಪರ ಚುನಾವಣೆಯಲ್ಲಿ ಸ್ಪರ್ಧಿಸಲು ನಿನಗೆ ಅವಕಾಶ ಕೊಟ್ಟರೆ ನಿನಗೆ ಮನಸ್ಸಲ್ಲ ಒಂದು ಹೇಳ್ತಿರುವೆ ಅಣ್ಣ. ಯಾಕಣ್ಣ, ಏನಾಯ್ತು?
ನೀ ಹೇಳುತ್ತಿರೋದು ಸತ್ಯ ಬ್ರಹ್ಮ. ಆ ವಂಚಕರು ಹುಟ್ಟರಿಸುವ ಕಾಲ ಇದು ಅಲ್ಲ. ನರಿಬುದ್ಧಿ ರಾಜಕಾರಣಿಗಳು ಭ್ರಷ್ಟ ರಾಜಕೀಯ ಮಾಡುತ್ತಾ ಈ ನಾಡಿನ ಪ್ರಜೆಗಳಿಗೆ ಕಣ್ಣಿಗೆ ಮಣ್ಣು ಕುತ್ತ ಈ ಭಾರತಾಂಬೆಯನ್ನು ಬೆತ್ತಲ ಮಾಡಿ ರಾಜ ಆಳುವ ಮುಂಡೆ ಮಕ್ಕಳ ಕಾಲವಿದು. ನಮ್ಮಂತ ನೀತಿವಂತರ ಕಾಲ ಇದಲ್ಲ ಬ್ರಹ್ಮ, ಇದು ಅಲ್ಲ.
ಅಣ್ಣ, ಆ ಕಾಲದಲ್ಲಿ ಉದಯಿಸುವ ಸೂರ್ಯ ಈ ಕಾಲದಲ್ಲೂ ಉದಯಿಸುವನು. ಆ ಕಾಲದಲ್ಲಿ ಬೆಳಕು ಚೆಲ್ಲುವ ಚಂದ್ರ ಈ ಕಾಲದಲ್ಲೂ ಬೆಳಕು ಚೆಲ್ಲುವನು. ಭೂಮಿ, ಆಕಾಶ, ಬೀಸುವ ಗಾಳಿ ಇದು ಯಾವುದು ಬದಲಾಗಿಲ್ಲವಣ್ಣ. ಬಿಟ್ಟಿ ಬಗೆದ ಬಲೆ ಬೀಸಿ ಮುಗ್ಧ ಪ್ರಜೆಗಳಿಗೆ ಮೋಸ ಮಾಡಿ ನುಡಿದಂತೆ ನಡೀತಾ ಒಂದು ಬಗುತ್ತಿದ್ದಾರೆ ಈಗಿನ ಬಂಡ ರಾಜಕಾರಣಿಗಳು. ಈ ರಾಜಕಾರಣಿಗಳಿಂದ ಕೆಟ್ಟು ಹೋಗಿದೆ ಈ ನಮ್ಮ ಪ್ರಜಾಪ್ರಭುತ್ವವನ್ನ. ಈ ಸಮಾಜ ಸುಧಾರಿಸಬೇಕಾದ್ರೆ ನಿಮ್ಮಂತ ಸತ್ಯವಂತರ ಅವಶ್ಯಕತೆ ಇದೆ ಅಣ್ಣ.
ಸತ್ಯದಿಂದ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧೀಜಿಯನ್ನೇ ಬಿಟ್ಟಲಿಲ್ಲ. ಅಷ್ಟೇ ಏಕೆ ಬ್ರಹ್ಮ, ಸತ್ಯ ಧರ್ಮಕ್ಕೆ ಮತ್ತೊಂದು ಹೆಸರಾದ ಕೆಂಗಲ್ ಹನುಮಂತರಾಯ ನಿರ್ಮಿಸಿರುವ ವಿಧಾನಸೌಧದಲ್ಲಿ ಒಂದು ದಿನ ಸಭೆ ನಡೆಸಲು ಬಿಡಲಿಲ್ಲ ಈ ರಾಜಕಾರಣಿಗಳು. ಇನ್ನು ನಾವ್ಯಾವ ಲೆಕ್ಕ ಬ್ರಹ್ಮ? ಬ್ರಹ್ಮ, ಆ ಉಗ್ರಯ್ಯ ಪ್ರಶಾಂತ್ ಪಾಟೀಲ್ ನನ್ನ ಮೇಲೆ ಕೆಂಡಕಾರುವರು. ಈ ಚುನಾವಣೆಗೆ ಸ್ಪರ್ಧಿಸಬೇಡೆಂದು ನನಗೆ ತಾಕೀತು ಮಾಡಿದ್ದಾರೆ.
ಇದೇನು ಹೇಳ್ತಿರುವೆ ಅಣ್ಣ? ಪ್ರ- ಚುನಾವಣೆ ಸ್ಪರ್ಧಿಸಲು ನಮಗೆ ಹಕ್ಕು ಇದೆ. ಅದನ್ನು ಬೇಡವೆನ್ನಲು ಬೆ- ಪ್ರಜಾಪ್ರಭುತ್ವ ಅವರಪ್ಪನದೇನು? ನೀನು ಅವರ ಇದ್ರಿಗೆ ಇದು ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸರಿ ಅವರ ರಾಜಕೀಯದ ಕುರ್ಚಿ ಬುಡ ಮೇಲಾಗುವುದೆಂದು ನಿನಗೆ ತಾಕೀತಾಕಿದ್ದೇನೆ ಉಗ್ರಯ್ಯ ಮತ್ತು ಪಾಟೀಲ. ಲೇ ಉಗ್ರಯ್ಯ ಪಾಟೀಲ, ಅವರಿಗೆ ಸರಿಯಾಗಿ ಒತ್ತು ಬುದ್ಧಿ ಕೆಲಸ ಬರ್ತಾರೆ ಅಣ್ಣ.
ಬೇಡ ಬ್ರಹ್ಮ, ನಿಂತ್ಕೋ, ಬೇಡ. ಆ ಉಗ್ರಯ್ಯ ಪ್ರಶಾಂತ್ ಪಾಟೀಲ್ ಒಳ್ಳೆಯವರಲ್ಲ, ಮೊದಲೇ ದುಷ್ಟರು. ಆ ದುಷ್ಟರ ಸವಸ ನಮಗೆ ಬೇಡ ಬ್ರಹ್ಮ, ಬೇಡ. ಮೊದಲೇ ಈ ರಾಜಕೀಯ ಸವಸನೇ ಬೇಡ ನಮಗೆ.
ಕೆಟ್ಟವರೆಂದು ಭಯಪಟ್ಟರೆ ಬಟ್ಟಂಗಿ ಸಾರಿ ನಾವೇ ಶೂರರೆಂದು ಮೆರೆಯುತ್ತಾರಣ್ಣ ಉಗ್ರಯ್ಯ ಮತ್ತು ಪಾಟೀಲ. ಅವರಿಗೆ ಸರಿಯಾಗಿ ಒತ್ತು ಬುದ್ಧಿ ಕೆಲಸ ಬರ್ತಾರೆ ಅಣ್ಣ.
ಆತರ ಪಡಬೇಡ, ನಿಂತ್ಕೋ ಬ್ರಹ್ಮ. ಅಯ್ಯೋ, ಇವನು ಓದಿದ್ದು ನೋಡಿದ್ರೆ ಏನೋ ಅನಾಹುತ ಮಾಡುವನೋ ಏನೋ. ನಾನು ಇವನು ಮುಂದೆ ಹೇಳದಿದ್ರೆ ಒಳ್ಳೇದಿರ್ತಿತ್ತೋ ಏನೋ.